ಕೆ ಪಿ ಎಸ್ ಸಿ ಏನು ಮಾಡುತ್ತೆ ಅಂತಂದರೆ, ಯಾವೆಲ್ಲ ಇಲಾಖೆಗಳು ಸರ್ಕಾರಿ ಇಲಾಖೆಗಳಿರುತ್ತೋ ಅವು ಎಷ್ಟು ಹುದ್ದೆಗಳು ಬೇಕೋ ಅಷ್ಟು ಹುದ್ದೆಗಳಿಗೆ ನೇಮಕಾತಿ ಪ್ರಸ್ತಾವನೆಯನ್ನು ಸಲ್ಲಿಸಿರ್ತವೆ. ಸೊ ಆ ಹುದ್ದೆಗಳಿಗೆ ಕೆ ಪಿ ಎಸ್ ಸಿ ನೇಮಕಾತಿ ಪ್ರಕ್ರಿಯೆಯನ್ನು ಮಾತ್ರ ನಡೆಸುವಂಥದ್ದು. ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸಾದ್ಮೇಲೆ ಆ ಹುದ್ದೆಗಳಿಗೆ ಒಂದು ಅರ್ಹತಾ ಪಟ್ಟಿಯನ್ನು, ಹಾಗೆಯೇ ಹೆಚ್ಚುವರಿ ಅರ್ಹತಾ ಪಟ್ಟಿಯನ್ನು, ಹಾಗೆಯೇ ಎರಡನೇ ಅರ್ಹ ಹೆಚ್ಚುವರಿ, ಮೂರನೇ ಹೆಚ್ಚುವರಿ, ಹೀಗೆ ಎಷ್ಟು ಹೆಚ್ಚುವರಿ ಪಟ್ಟಿಯನ್ನು ಕೇಳಲಾಗುತ್ತೋ ಅಷ್ಟು ಹೆಚ್ಚುವರಿ ಪಟ್ಟಿಗಳನ್ನೆಲ್ಲ ಒಂದು ಸಿದ್ಧಪಡಿಸಿ ನೀಡುವಂಥದ್ದು ಕೆ ಪಿ ಎಸ್ ಸಿ. ಅಂದರೆ ನೇಮಕಾತಿ ಪ್ರಕ್ರಿಯೆಗಳನ್ನ ನಡೆಸುವಂಥದ್ದು ಮತ್ತು ಆಯ್ಕೆ ಪಟ್ಟಿಗಳನ್ನ ಸಿದ್ಧಪಡಿಸುವಂಥದ್ದು ಕೆ ಪಿ ಎಸ್ ಸಿ ಕಾರ್ಯವಾಗಿದೆ. ಸೊ ಈ ನಿಟ್ಟಿನಲ್ಲಿ ಯಾವಾಗ ನೇಮಕಾತಿ ಅಧಿಸೂಚನೆಗಳು ಬಿಡುಗಡೆ ಆದ್ರೂ ಸಹ ಅದಕ್ಕೆ ನೇಮಕಾತಿ ಪ್ರಕ್ರಿಯೆ ಮುಗಿದಾದ ಮೇಲೆ ಮೊದಲಿಗೆ ಮೊದಲನೇ ಅರ್ಹತಾ ಪಟ್ಟಿ ಮತ್ತು ಅಂತಿಮ ನೇಮಕಾತಿ ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಣೆ ಮಾಡಿರುತ್ತೆ. ಅದಾದಮೇಲೂ ಸಹ ಕೆಲವು ಅಭ್ಯರ್ಥಿಗಳು ಏನು ಮಾಡ್ತಾರೆ ಅಂತ ಹೇಳಿದರೆ ಬೇರೆ ಬೇರೆ ಉದ್ಯೋಗಗಳಿಗೆ ಸೇರ್ಕೊಬಿಡ್ತಾರೆ. ಅಂದರೆ ಒಂದು ಹುದ್ದೆಗೆ ಈಗ ಎಫ್ ಡಿ ಎಗೆ ಅರ್ಹತೆ ಪಡೆದಿರ್ತಾರೆ ಅಂತ ಇಟ್ಕೊಳ್ಳಿ, ಅವರು ಪಡೆಯೋಷ್ಟರೊಳಗಡೆ ಮತ್ತೊಂದು ಈಗ ಅದಕ್ಕಿಂತ ಮೇಲ್ದರ್ಜೆ ಹುದ್ದೆಗಳು ಗ್ರೂಪ್ ಬಿ, ಗ್ರೂಪ್ ಎ, ಹಾಗೆಯೇ ಈಗ P D O, F D ಎಗಿಂತಲೂ ಯಾವುದಾದ್ರೂ ಒಂದು ಅವ್ರಿಗೆ ಇಚ್ಛೆಯುಳ್ಳಂತಹ ಒಂದು ಸರ್ಕಾರಿ ಹುದ್ದೆ. ಈಗ ಯಾಕಂತ ಹೇಳಿದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ಓದೋರು ಒಂದೇ ಹುದ್ದೆಗೆ ಪರೀಕ್ಷೆ ಬರೆದಿರೋಲ್ಲ, ಹಲವಾರು ಹುದ್ದೆಗಳಿಗೆ ನೇಮಕಾತಿ ಆದೇಶಗಳು ಬಿಡುಗಡೆಯಾದಂತೆಲ್ಲ, ಅಂದರೆ ನೇಮಕಾತಿ ಅಧಿಸೂಚನೆಗಳು ಬಿಡುಗಡೆಯಾದಂತೆಲ್ಲ ಅರ್ಜಿ ಸಲ್ಲಿಸಿ ಬರೀತಾ ಇರ್ತಾರೆ, ಒಂದಲ್ಲ ಎರಡಲ್ಲ ಅಂತೇಳಿ ಹತ್ತಾರು ಪರೀಕ್ಷೆಗಳನ್ನು ಬರ್ ಬರೀತಾ ಇರ್ತಾರೆ. ಸೊ ಈ ನಿಟ್ಟಿನಲ್ಲಿ ನೋಡೋದಾದರೆ ಅದರಲ್ಲಿ ಅವರು ಎಲ್ಲ ಪರೀಕ್ಷೆಗಳನ್ನು ಬರೆದು ಕೆಳ ಹಂತದ ಹುದ್ದೆಗೆ ಆಯ್ಕೆಯಾಗಿರೋದು ಸಹ ಆ ಒಂದು ಹುದ್ದೆಗೆ ಸೇರ್ಕೊಳ್ಳೋಷ್ಟರೊಳಗಡೆ, ಅಂದರೆ ಒಂದು ನೇಮಕಾತಿ ಆದೇಶನ ಪಡೆದು ಆ ಹುದ್ದೆಗೆ ವರದಿ ಮಾಡ್ಕೊಳ್ಳೋಷ್ಟರೊಳಗಡೆ ಮತ್ತೊಂದು ಯಾವುದಾದ್ರೂ ಹುದ್ದೆಗೆ ಆಯ್ಕೆಯಾದರೆ ಅವರು ಈ ಹುದ್ದೆಗೆ ನೇಮಕ ಒಂದು ವರದಿ ಮಾಡ್ಕೊಳ್ಳೋದನ್ನು ತಪ್ಪಿಸ್ತಾರೆ. ಸೊ ಈ ನಿಟ್ಟಿನಲ್ಲಿ ಈ ನೇಮಕಾತಿ ಮಾಡ್ಕೊಳ್ಳುವಂತಹ ಇಲಾಖೆಗಳೇನು ಮಾಡುತ್ತೆ, ಮತ್ತೊಂದು ಹೆಚ್ಚುವರಿ ಆಯ್ಕೆ ಪಟ್ಟಿ ಪಟ್ಟಿ ಕೊಡಿ, ಮತ್ತೊಂದು ಪಟ್ಟಿ ಕೊಡಿ ಅಂತೇಳಿ ಕೇಳ್ಕೊಳ್ತಾ ಇರ್ತವೆ. ಹಾಗೆಯೇ ಸಿದ್ಧಪಡಿಸಿ ಕೆ ಪಿ ಎಸ್ ಸಿನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕೇಳ್ಕೊತವೆ. ಸೊ ಅದೇ ರೀತಿಯಲ್ಲಿ ಇವಾಗ ಕೆ ಪಿ ಎಸ್ ಸಿಗೆ ಆಯೋಗದ ಅನುಮೋದನೆಗೆ ಕೆಲವು ಪಟ್ಟಿಗಳು ಸಲ್ಲಿಕೆಯಾಗಿವೆ. ಆ ಆಯ್ಕೆ ಪಟ್ಟಿಗಳ ವಿವರಗಳನ್ನು ಇಲಾಖಾವಾರು ಒಂದು ಬಿಡುಗಡೆ ಮಾಡಿದೆ. ಯಾವೆಲ್ಲ ಇಲಾಖೆಗಳು ಇವಾಗ ಒನ್ ಇಷ್ಟು ತ್ರೀ ಅನುಪಾತದಲ್ಲಿ ಕೆಲವು ಹುದ್ದೆಗಳಿಗೆ ಅರ್ಹತೆಯನ್ನು ಪಡೆದಿರುವಂತಹ ಅರ್ಹತಾ ಪಟ್ಟಿಗಳನ್ನು ಕೆ ಪಿ ಎಸ್ ಸಿ ಬಿಡುಗಡೆ ಮಾಡಿರುವಂತಹದ್ದು ಈಗ ಲೇಟೆಸ್ಟ್ ಆಗಿ ಅವು ಸದ್ಯದಲ್ಲೇ ಈಗ ಕೆ ಪಿ ಎಸ್ ಸಿ ವೆಬ್ಸೈಟ್ನಲ್ಲೂ ಸಹ ಬಿಡುಗಡೆ ಆಗುತ್ತೆ. ಯಾಕಂತ ಹೇಳಿದ್ರೆ ಆ ಒಂದು ಇಲಾಖೆಗಳು ಯಾವೆಲ್ಲ ಇಲಾಖೆಗಳು ಕೆಲವು ಹುದ್ದೆಗಳನ್ನ ನೇಮಕಾತಿ ಮಾಡ್ಕೋತಾ ಇದ್ದಾವೋ ಆ ಹುದ್ದೆಗಳೆಲ್ಲ ಕೆ ಪಿ ಎಸ್ ಸಿಗೆ ಈ ಒಂದು ಅರ್ಹತಾ ಪಟ್ಟಿಗಳನ್ನ ಆಯ್ಕೆ ಪಟ್ಟಿಗಳನ್ನ ಬಿಡುಗಡೆ ಮಾಡಿ ಅಂತ ಕೋರಿದ್ವು. ಸೊ ಇವಾಗ ಆಯೋಗದ ಅನುಮೋದನೆಗೆ ಯಾವೆಲ್ಲ ಆಯ್ಕೆ ಪಟ್ಟಿಗಳು ಅರ್ಹತಾ ಪಟ್ಟಿಗಳು ಸಲ್ಲಿಕೆಯಾಗಿವೆ, ಯಾವೆಲ್ಲ ಇಲಾಖೆಗಳದ್ದು ಅನ್ನೋದನ್ನು ಕೆ ಪಿ ಎಸ್ ಸಿ ಒಂದು ಬಿಡುಗಡೆ ಮಾಡಿದೆ. ಆ ಅರ್ಹತಾ ಪಟ್ಟಿಯನ್ನು ನೀವು ಸ್ಕ್ರೀನ್ ಮೇಲೂ ಸಹ ನೋಡ್ತಾ ಇರ್ಬೋದು. ನಾನು ಹೇಳ್ತಾ ಹೋಗ್ತೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅಧಿಸೂಚಿಸಿ ನೇಮಕಾತಿ ಪ್ರಕ್ರಿಯೆಗಳನ್ನು ಕೈಗೊಂಡ ಕೆ ಪಿ ಎಸ್ ಸಿ ಕೈಗೊಂಡಿತ್ತು. ಆ ಒಂದು ಇಲಾಖೆಗಳ ಅರ್ಹತಾ ಪಟ್ಟಿಗಳಿವು, ಅವುಗಳನ್ನ ನೀವು ನೋಡ್ಬೋದು. ನವೆಂಬರ್ ಹದಿನೇಳರಂದು ಆಯೋಗಕ್ಕೆ ಈ ಒಂದು ಇಲಾಖೆಗಳು ಅರ್ಹತಾ ಪಟ್ಟಿಗಾಗಿ ಒಂದು ಅನುಮೋದನೆಗೆ ಸಲ್ಲಿಸಿವೆ. ಆ ಒಂದು ಇಲಾಖೆಗಳು ಮತ್ತು ಹುದ್ದೆಗಳನ್ನು ಯಾವ್ಯಾವು ಅನ್ನೋದನ್ನು ನೋಡೋದಾದರೆ ಇವೆಲ್ಲವೂ ಸಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನೇಮಕಾತಿ ಅಧಿಸೂಚನೆ ಬಿಡುಗಡೆ ಮಾಡಿ ಒಂದು ನೇಮಕ ಪ್ರಕ್ರಿಯೆಗಳನ್ನು ಕೈಗೊಂಡಂತಹ ಹುದ್ದೆಗಳೇ, ಹಾಗೆಯೇ ಆ ಒಂದು ಇಲಾಖೆಗಳ ಹುದ್ದೆಗಳು. ಸೊ ಕಾರ್ಖಾನೆಗಳು, ಬಾಯ್ಲರ್ಗಳು ಹಾಗೆಯೇ ಕೈಗಾರಿಕಾ ಸುರಕ್ಷೆ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿನ ಬಾಯ್ಲರ್ಗಳ ಸಹಾಯಕ ನಿರ್ದೇಶಕರು ಮೂರು ಹುದ್ದೆಗಳು, ಉಳಿ ಆರ್ ಪಿ ಸಿ ವೃಂದದ ಹುದ್ದೆಗಳು. ಈ ಒಂದು ವೃಂದ ವೃಂದದ ಹುದ್ದೆಗಳಿಗೆ ಒನ್ ಇಷ್ಟು ತ್ರೀ ಅನುಪಾತದಲ್ಲಿ ಅರ್ಹರಾಗುವ ಅಭ್ಯರ್ಥಿಗಳ ಅರ್ಹತಾ ಪಟ್ಟಿ ಇವಾಗ ಅನುಮೋದನೆಗೆ ಸಲ್ಲಿಕೆಯಾಗಿರುವಂಥದ್ದು. ಸೊ ಹಾಗೆಯೇ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಪತ್ರಾಂಕಿತ ವ್ಯವಸ್ಥಾಪಕರು, ನೆಕ್ಸ್ಟು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿನ ಸಹಾಯಕ ಇಂಜಿನಿಯರ್ ತೊಂಬತ್ತೆರಡು ಆರ್ ಪಿ ಸಿ ವೃಂದದ ಹುದ್ದೆಗಳಿಗೆ ಒನ್ ಇಷ್ಟು ತ್ರೀ ಲಿಸ್ಟು ರೆಡಿಯಾಗಿದೆ. ನೆಕ್ಸ್ಟು ಅಂತರ್ಜಲ ನಿರ್ದೇಶನಾಲಯದಲ್ಲಿನ ಭೂವಿಜ್ಞಾನಿ ಹತ್ತು ಆರ್ ಪಿ ಸಿ ವೃಂದದ ಹುದ್ದೆಗಳು, ಅದಕ್ಕೂ ಸಹ ಒನ್ ಇಷ್ಟು ತ್ರೀ ಅನುಪಾತದ ಅರ್ಹತಾ ಪಟ್ಟಿ ಸಿದ್ಧತೆಗೊಂಡಿದೆ. ಕಾರ್ಖಾನೆಗಳು, ಬಾಯ್ಲರ್ಗಳು ಮೊದಲೇ ಹೇಳಿದಂತೆ ಆ ಒಂದು ಇಲಾಖೆಯಲ್ಲಿನ ಸಹಾಯಕ ನಿರ್ದೇಶಕರು ಸೆವೆನ್ ಆರ್ ಪಿ ಸಿ ವೃಂದದ ಹುದ್ದೆಗಳಿಗೂ ಸಹ ಒನ್ ಇಷ್ಟು ತ್ರೀ ಅನುಪಾತದ ಒಂದು ಅರ್ಹತಾ ಪಟ್ಟಿ ಸಿದ್ಧತೆಯಾಗಿದೆ, ಕೆ ಪಿ ಎಸ್ ಸಿಗೆ ಅನುಮೋದನೆಗೆ ಹೋಗಿದೆ. ಸದ್ಯದಲ್ಲೇ ಈ ಎಲ್ಲ ಹುದ್ದೆಗಳಿಗೆ ಇವಾಗ ನೇಮಕಾತಿ ಒಂದು ಅರ್ಹತಾ ಪಟ್ಟಿ ಬಿಡುಗಡೆಯಾಗುತ್ತೆ. ಸೊ ಯಾರೆಲ್ಲ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದೀರೋ ಅವರು ಸದ್ಯದಲ್ಲಿ ಈ ಅರ್ಹತಾ ಪಟ್ಟಿನ ಚೆಕ್ ಮಾಡ್ಕೋಬೋದಾಗಿದೆ. ಸೊ ಈ ವಿಡಿಯೋದ ಮಾಹಿತಿ ಇದು ಕೆ ಪಿ ಎಸ್ ಸಿ ಹುದ್ದೆಗಳ ಕುರಿತಾಗಿ ಕುರಿತದ್ದಾಗಿತ್ತು. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಉದ್ಯೋಗ ಹಾಗೆ ಶಿಕ್ಷಣ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು. ಬಾಯ್ ಬಾಯ್.